ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿನ್ನೆ ಅಸ್ಸಾಂಗೆ ಹೋಗಿದ್ದರು RahulGandhi. ತಮ್ಮ ಬಹರೇನ್ ಭೇಟಿಯನ್ನು ಮುಗಿಸಿದರು. ನಾನು ಅದರ ಬಗ್ಗೆ ಒಂದು ವಿಶೇಷ ಸಂಚಿಕೆಯನ್ನೇ ಮಾಡಿ ಮಾಹಿತಿಗಳನ್ನು ತಮಗೆ ಕೊಟ್ವಿ. ISIನ ನಿಯೋಗ ಕೂಡ ಬಹರೇನ್ಗೆ ಬಂದಿತ್ತು. ಎರಡನೇ ಭೇಟಿ ಬಹರೇನ್ ಭೇಟಿ. ರಾಹುಲ್ ಗಾಂಧಿಯವರು ಹೆಚ್ಚಾಗಿ ವಿಯೆಟ್ನಾಂ ಕಡೆ ಹೋಗುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅದು ಬಿಟ್ಟರೆ ಯುನೈಟೆಡ್ ಕಿಂಗ್ಡಮ್ಮು, USಗೆ ಹೋಗ್ತಾ ಇರ್ತಾರೆ. ಆದರೆ ಈ ಬಾರಿ ಅತ್ಯಂತ ನಿಗೂಢವಾಗಿ ರಹಸ್ಯವಾಗಿ ಇವರು ಹೋಗಿದ್ದು ಬಹರೇನ್ಗೆ. ಅಲ್ಲಿ ISIನ ನಿಯೋಗ ಕೂಡ ಇದ್ದದ್ದು ಕಾಕತಾಳೀಯ ಅಲ್ಲ ಅಂತ ಎಲ್ಲ ಕಡೆಯಿಂದ ಮಾಹಿತಿ ಬರ್ತಾ ಇದೆ. ಇರಲಿ, ಈಗ ಅಸ್ಸಾಂನಲ್ಲಿ ಅವರು ಮುಂದೆ ಬರುವಂಥ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡಿದರು. ಸಭೆಯಲ್ಲಿ ಅತ್ಯಂತ ಅಧಿಕೃತವಾದ ವ್ಯಕ್ತಿಗಳು, ನಂಬಲರ್ಹ ವ್ಯಕ್ತಿಗಳು, ನಿಕಟವರ್ತಿಗಳು, ಸೂತ್ರಧಾರರು ಅವರನ್ನು ಕೂಡಿಸ್ಕೊಂಡು ರಾಹುಲ್ ಗಾಂಧಿಯವರು ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ತಾರೆ. ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿ ಹೇಳ್ತಾರೆ, ನೋಡಿ, ಮುಸಲ್ಮಾನರಿಗೆ ನಿಲ್ಲದ ಹಾಗೆ ಹಿಮಂತ ಬಿಸ್ವಶರ್ಮಾ ಅನ್ಯಾಯ ಮಾಡ್ತಾ ಇದ್ದಾರೆ, ಇವರನ್ನು ನಾವು ನಮ್ಮ ಸರ್ಕಾರ ಬಂದದ್ದೇ ಆದರೆ ಇವ್ರನ್ನ ಮೊದಲೇ ಕೆಲಸ, ಸರ್ಕಾರ ರಚನೆಯಾದ ಮೊಟ್ಟ ಮೊದಲ ಕೆಲಸವೇ ಅವರನ್ನು ಬಂಧಿಸೋದು. ಇದನ್ನು ನಂಬಿಕೆ ಖಚಿತಪಡಿಸ್ಕೊಂಬಿಡಿ, ನಮಗೊಂದು ಅವಕಾಶ ಮಾಡಿಕೊಡಿ, ಅಸ್ಸಾಂನಲ್ಲಿ ಹೇಗಾದರೂ ಮಾಡಿ ಕಾಂಗ್ರೆಸ್ ಸರ್ಕಾರ ಬರುವ ಹಾಗೆ ನೋಡ್ಕೊಳ್ಳಿ, ನಾವು ಈ ಬಾರಿ ಅವರನ್ನು ಬಂಧಿಸ್ತೀವಿ, ಬೇರೆ ಏನು ಕೆಲಸ ಮಾಡ್ತೀವಿ ಬಿಡ್ತೀವಿ, ಅವ್ರು ಬಂಧಿಸೋದಂತೂ ಗ್ಯಾರಂಟಿ. ಇದು ಕ್ಲೋಸ್ ಡೋರ್ ಮೀಟಿಂಗ್. ಮೀಟಿಂಗ್ ಮುಗಿಯುತ್ತೆ, ಎಲ್ಲ ಇವರ ನಂಬಲರ್ಹ ವ್ಯಕ್ತಿಗಳೆಲ್ಲ ಹೊರಗಡೆ ಬರ್ತಾರೆ. ಬಂದ 5 ನಿಮಿಷಕ್ಕೆ ಹಿಮಂತ ಬಿಸ್ವಶರ್ಮಾ, ಅಸ್ಸಾಂನ ಮುಖ್ಯಮಂತ್ರಿ, ಒಂದು ಟ್ವೀಟ್ ಮಾಡ್ತಾರೆ. ಕ್ಲೋಸ್ ಡೋರ್ ಮೀಟಿಂಗ್ನಲ್ಲಿ ರಾಹುಲ್ ಗಾಂಧಿಯವರು ನನ್ನನ್ನು ಬಂಧಿಸ್ತೇನೆ ಅಂತ ಹೇಳಿದ್ದಾರೆ, ಇಂಥ ಬೆದರಿಕೆಗೆಲ್ಲ ಹೆದರೋನಲ್ಲ ಈ ಹಿಮಂತ ಬಿಸ್ವಶರ್ಮಾ ಅಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ. ತಕ್ಷಣ ಕಕ್ಕಾಬಿಕ್ಕಿಯಾಗಿದ್ದು RahulGandhi. ತಾನು ಕರೆದದ್ದು ಅತ್ಯಂತ ನಂಬಲರ್ಹ ವ್ಯಕ್ತಿಗಳು. ಈ ನಂಬಲರ್ಹ ವ್ಯಕ್ತಿಗಳ ಮಧ್ಯೆ ಮಾತನಾಡಿದಂಥ ವಿಚಾರ ಅದು ಹೇಗೆ ಹೊರಗಡೆ ಹೋಗಿ ಹಿಮಂತ ಬಿಸ್ವಶರ್ಮಾಗೆ ತಲುಪಿತ್ತು? ಒಂದು ವಿಷಯವನ್ನು RahulGandhi ಮರೆತು ಬಿಡ್ತಾರೆ. ಏನಪ್ಪ ಅಂತಂದರೆ, ಹಿಮಂತ ಬಿಸ್ವಶರ್ಮಾ ಕೂಡ ಮುಂಚೆ ಕಾಂಗ್ರೆಸ್ಸಿನಲ್ಲೇ ಇದ್ದವರು. ಈಗ ಏನು ಅಲ್ಲಿ ಬಂದು RahulGandhi ಜೊತೆ ಮೀಟಿಂಗ್ ಮಾಡ್ತಾರೋ, ಆ ಮೀಟಿಂಗ್ ಮಾಡಿದವರೆಲ್ಲ ಕೂಡ ಹಿಮಂತ ಬಿಸ್ವಶರ್ಮಾ ಜೊತೆ ಒಂದು ಕಾಲಕ್ಕೆ ಸಹೋದ್ಯೋಗಿಯಾಗಿದ್ದವರೇ. ಅದರಲ್ಲಿ ಒಬ್ಬರೋ ಇಬ್ಬರೋ ಅವರಿಗೆ ಖಚಿತವಾದ ಮಾಹಿತಿಯನ್ನು ಕೊಡೋದು ಭಾಳ ದೊಡ್ಡ ವಿಷಯ ಏನಲ್ಲ. ರಾಜಕೀಯ ಮೊಗಸಾಲೆಯಲ್ಲಿ ಬಹಳಷ್ಟು ವಿಚಾರಗಳನ್ನು ನಿಗೂಢ, ರಹಸ್ಯ, ಕ್ಲೋಸ್ ಡೋರ್ ಮೀಟಿಂಗು, ಭೋಜನಕೂಟ ಅಂತ ಎಲ್ಲರೂ ಮಾತಾಡ್ಕೋತಾರೆ. ಆದರೆ ಯಾರು ಅದರಲ್ಲಿ ಪಾಲ್ಗೊಂಡಿರ್ತಾರೋ ಅವರು ಊಟ ಮಾಡ್ತಾ ಮಾಡ್ತಾ ತಮ್ಗೆ ಯಾರಿಗೆ ಹೇಳಬೇಕೋ ಅವ್ರಿಗೆ ವಿಷಯವನ್ನು ಹೇಳ್ತಾನೆ ಇರ್ತಾರೆ. ಇಲ್ಲದೆ ಹೋದರೆ ಬಾತ್ರೂಮ್ಗೆ ಹೋಗಿ ಹೇಳಿ ಬರ್ತಾರೆ. ರಾಹುಲ್ ಗಾಂಧಿಗೆ ಆಗಿರುವ ಅತಿ ದೊಡ್ಡ ಸಮಸ್ಯೆ ಏನು ಅಂದರೆ, ಪದೇ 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 ಈ ದೇಶದಲ್ಲಿ ಬರ್ತಾ ಇರುವಂಥ ಚುನಾವಣೆಗಳು.
ಭಾರತ ಎಂಥ ಬೃಹತ್ ರಾಷ್ಟ್ರ ಅಂತಂದರೆ ಒಂದು ಚುನಾವಣೆ ಮುಗಿತಾ ಇರೋ ಹಾಗೆ ಇನ್ನೆರಡು ಚುನಾವಣೆಗಳು ಈ ದೇಶದಲ್ಲಿ ಯಾವುದೋ ರಾಜ್ಯದಲ್ಲಿ ಕಾಯ್ತಾ ಇರ್ತವೆ. ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಪ್ರಶ್ನೆಯನ್ನು ಕೇಳ್ತು ಚುನಾವಣಾ ಆಯೋಗಕ್ಕೆ. ಏನಂತ, ಇಷ್ಟು ಅವಸರವಸರವಾಗಿ ಚುನಾವಣೆ ಹತ್ತಿರ ಬಂದ ಸಂದರ್ಭದಲ್ಲಿಯೇ ಬಿಹಾರದಲ್ಲಿ ಯಾಕೆ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತಾ ಇದೆ? ಎಂಥ ವಿಚಿತ್ರ ಪ್ರಶ್ನೆ ನೋಡ್ರಿ. ಅಲ್ಲ, ಮೊದಲನೇದಾಗಿ ಅದಕ್ಕೆ ಎಷ್ಟು ದಿನದ ಗಡುವು ಇರಬೇಕು ಅಂತ ಇಲ್ಲಿ ಸಂವಿಧಾನದಲ್ಲಿ ಉಲ್ಲೇಖ ಆಗಿಲ್ಲ. ಎರಡನೇದು, ಯಾವುದು ಅವಸರ, ಯಾವುದು ನಿಧಾನ, ಯಾವುದು ಸಾಮಾನ್ಯವಾದದ್ದು ಅಂತ ತೀರ್ಮಾನ ಮಾಡಬೇಕಾದ ಹೊಣೆಗಾರಿಕೆ ಇರೋದು ಚುನಾವಣಾ ಆಯೋಗಕ್ಕೆ. ಯಾವುದೋ ಒಂದು ಕೆಲಸವನ್ನು ಪೂರೈಸಬೇಕು ಅಂದರೆ ಅದಕ್ಕೆಷ್ಟು ಕಾಲಮಿತಿ ಬೇಕು ಅಂತ ಆಯಾ ಸಂಸ್ಥೆಗಳು ತೀರ್ಮಾನ ಮಾಡ್ತವೆ. ಈ ಕೆಲಸಕ್ಕೆ 1 ತಿಂಗಳು, ಈ ಕೆಲಸಕ್ಕೆ 2 ತಿಂಗಳು, ಈ ಕೆಲಸಕ್ಕೆ 3 ತಿಂಗಳು ಅಂತ. ಆಮೇಲೆ ಎರಡನೇದಾಗಿ, ಯಾವುದೇ ಚುನಾವಣೆ ಇಲ್ಲದ ಸಂದರ್ಭದಲ್ಲಿ ನಾನು ಮತದಾರರ ಪರಿಷ್ಕರಣೆ ಮಾಡ್ತೀನಿ ಅಂದರೆ ಈ ಜನ್ಮದಲ್ಲಿ ಮತದಾರರ ಪರಿಷ್ಕರಣಾ ಪಟ್ಟಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಒಂದು ಚುನಾವಣೆ ಮುಗಿದ 3-4 ತಿಂಗಳ ಅವಧಿಯಲ್ಲಿ ಮತ್ತೊಂದು ರಾಜ್ಯದ ಚುನಾವಣೆ ಇರುತ್ತೆ. ಉದಾಹರಣೆಗೆ ಡಿಸೆಂಬರ್ನಲ್ಲಿ ಬಿಹಾರದ ಚುನಾವಣೆ ಇದೆ. ಹಿಂದೆಯೇ ನೋಡ್ತಾ ಇರುವ ಹಾಗೆ ಪಶ್ಚಿಮ ಬಂಗಾಳದ ಚುನಾವಣೆ ಬರುತ್ತೆ, ತಮಿಳುನಾಡು ಚುನಾವಣೆ ಬರುತ್ತೆ, ಅದರ ಜೊತೆ ಜೊತೆಗೆ ಅಸ್ಸಾಮದ ಚುನಾವಣೆ ಬರುತ್ತೆ. ಹೀಗೆ ಒಂದಲ್ಲ ಒಂದು ಚುನಾವಣೆಯನ್ನು ಈ ದೇಶದಲ್ಲಿ ಮತದಾರ ತನ್ನ ಹಕ್ಕನ್ನು ಚಲಾಯಿಸಲಿಕ್ಕೆ ಆಯಾ 5 ವರ್ಷಗಳ ಅವಧಿ ಮುಗಿದು ಕಾಯ್ತಾ ಇರ್ತಾನೆ. ಹಾಗೆ ಯಾವುದೇ ಚುನಾವಣೆ ಇಲ್ಲದ ಸಂದರ್ಭದಲ್ಲಿ ಆ ರೀತಿಯದಾದಂಥ ಸಮಯವನ್ನು ಹುಡ್ಕೊಂಡು ಮತದಾರರ ಪರಿಷ್ಕರಣೆ ಮಾಡಲಿಕ್ಕೆ ಎಲ್ಲಿ ಸಾಧ್ಯ ಆಗತ್ತೆ? ಈಗ RahulGandhi ವಿಷಯಕ್ಕೆ ಬರೋಣ. RahulGandhi ಯಾಕೆ ಹೀಗೆ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಯಾಕೆ ಹೀಗೆ ಹತಾಶರಾಗಿದ್ದಾರೆ ಅಂದರೆ, ಬರ್ತಾ ಇರುವಂಥ ಚುನಾವಣೆಗಳು ಅವರನ್ನು ದಿಕ್ಕೇಳಿಸಿದ್ದಾವೆ. ಅವರು ಇಷ್ಟು ದಿವಸ ಏನು ಮಾಡ್ತಾ ಇತ್ತು ಅಂದರೆ, ಮತದಾರರ ಯಂತ್ರಗಳಿದಾವಲ್ಲ, voting machine, electronic voting machine, EVM, ಇದೇ ಸರಿ ಇಲ್ಲ, ಇದನ್ನು ಹ್ಯಾಕ್ ಮಾಡಲಾಗ್ತಾ ಇದೆ, ಇದರಿಂದಾಗಿ ಇವರು ಗೆಲ್ತಾ ಇದ್ದಾರೆ, ಇಲ್ಲದೆ ಹೋದರೆ ಗೆಲ್ಲಲಿಕ್ಕೆ ಸಾಧ್ಯವೇ ಇರಲಿಲ್ಲ ಅನ್ನುವಂಥ ಒಂದು ನಿರಂತರವಾದ ಆರೋಪವನ್ನು ಅವರು ಮಾಡ್ಕೊಂಬಂದರು. ಚುನಾವಣಾ ಆಯೋಗ ಏನು ಮಾಡ್ತು, ಡೆಮೋ ಇಡ್ತೀವಿ. ಡೆಮೋ ಇಟ್ಟು 49 ದಿನಗಳ ಕಾಲಾವಕಾಶವನ್ನು ಕೊಡ್ತೀವಿ. ಯಾರು ಬೇಕಾದರೂ ಬಂದು ಪರೀಕ್ಷಣೆ ಮಾಡಬಹುದು, ಹ್ಯಾಕ್ ಮಾಡಿ ತೋರಿಸಬಹುದು. ಇದಕ್ಕೆ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಎಲ್ಲರಿಗೂ ಮುಕ್ತವಾದ ಅವಕಾಶ ಇದೆ, ಯಾವುದೇ ಪಕ್ಷದವರು ಬಂದು ಈ ಕೆಲಸ ಮಾಡಬಹುದು. ಒಂದೇ ಒಂದು ಪಕ್ಷ ಚುನಾವಣಾ ಆಯುಕ್ತರ ಕಚೇರಿಗೆ ಹೋಗಲಿಲ್ಲ. ಇದಾದ ಮೇಲೆ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಯಿತು ಕಾಂಗ್ರೆಸ್ ಪಕ್ಷ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, ಈ ದೇಶದಲ್ಲಿ ಚುನಾವಣಾ ವ್ಯವಸ್ಥೆಯನ್ನು ಅತ್ಯಂತ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಈಗ ಚುನಾವಣೆ ಹತ್ತಿರ ಇರುವ ಸಂದರ್ಭದಲ್ಲಿ ಈ ರೀತಿಯ ಸಬೂಬುಗಳನ್ನು ಹೇಳುವ ಮೂಲಕ ನೀವು ಮತದಾರರಲ್ಲಿ ಗೊಂದಲವನ್ನುಂಟು ಮಾಡ್ತಾ ಇದ್ದೀರಿ, ಆದ್ದರಿಂದ ಈ ನಿಮ್ಮ ಅರ್ಜಿಯನ್ನು ತಳ್ಳಿ ಹಾಕುತ್ತೇವೆ, ವಜಾ ಮಾಡುತ್ತೇವೆ ಅಂತ ವಜಾ ಮಾಡಿದರು.
ಮಜಾ ಅಂದರೆ ರಾಹುಲ್ ಗಾಂಧಿಗೆ ಈಗ ವಿಷಯಗಳೇ ಇಲ್ಲ. ಇತ್ತೀಚೆಗೆ ಒಂದು ವಿಷಯವನ್ನು ತೆಗೆದಿದ್ದರು ಅವರು. ಏನಂದರೆ, ಸುಪ್ರೀಂ ಕೋರ್ಟ್ ಜಸ್ಟಿಸನ್ನೇ ಬಿಟ್ಟು ಚುನಾವಣಾ ಆಯುಕ್ತರ ನೇಮಕಾತಿಯನ್ನು NarendraModi ಅವರು ಮಾಡಿದ್ದಾರೆ. ಅಂದರೆ ಹೇಗಾದರೂ ಮಾಡಿ ನರೇಂದ್ರ ಮೋದಿನ ಒಬ್ಬ ಕಳ್ಳ ಅಂತ ಎಸ್ಟಾಬ್ಲಿಷ್ ಮಾಡಿಬಿಡೋದು, ಈತ ಒಬ್ಬ ತಪ್ಪುಗಾರ ಅಂತ ಮಾಡಿಬಿಡೋದು, ಆತನ ಮೇಲೆ ಆರೋಪವನ್ನು ಹೊರಿಸ್ಬಿಡೋದು. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಈ ದೇಶದಲ್ಲಿ ಸುಮಾರು 75 ವರ್ಷಗಳ ಕಾಲ ಚುನಾವಣಾ ಆಯುಕ್ತರ ನೇಮಕಾತಿಗೆ ಒಂದು ಕಾಯ್ದೆ ಅನ್ನೋದೇ ಇರಲಿಲ್ಲ. ಇನ್ನೂ ಇದನ್ನು ದೀರ್ಘವಾಗಿ ಹೇಳಬೇಕಂದ್ರೆ, ಇನ್ನೂ ಗಹನವಾಗಿ ಹೇಳಬೇಕು ಅಂದರೆ, ಕಾಂಗ್ರೆಸ್ ಪಕ್ಷ ತನ್ನ ಜೇಬಿನಿಂದ ಯಾವುದೋ ಒಂದು ಹೆಸರನ್ನು ಕೊಟ್ಟು ಈತ ಚುನಾವಣಾ ಆಯುಕ್ತ ಅಂತ ಹೇಳಲಾಗ್ತಾ ಇತ್ತು. ಉದಾಹರಣೆಗೆ ನವೀನ್ ಚಾವ್ಲಾ. ಅವತ್ತಿನ ಪತ್ರಿಕೆಗಳು ಬರೀತವೆ, Sonia Gandhi appoints Naveen Chawla as the chief election commissioner ಅಂತ. ಸೋನಿಯಾ ಗಾಂಧಿ ಹೇಗೆ ಚುನಾವಣಾ ಆಯುಕ್ತರ ನೇಮಕಾತಿ ಮಾಡ್ತಾರೆ ದಯವಿಟ್ಟು ನನಗೆ ಹೇಳಿ. ಆಕೆಗೆ ಯಾವ ಸ್ಥಾನಮಾನ ಇತ್ತು? ಅವರೇನು ಪ್ರಧಾನಮಂತ್ರಿ ಆಗಿದ್ರ, ರಾಷ್ಟ್ರಪತಿ ಆಗಿದ್ರ, ಏನಾಗಿದ್ರು? ಅಂದರೆ ಈ ದೇಶದಲ್ಲಿ ಈ ರೀತಿಯ ಅರಾಜಕತೆಗೆ ಕಾಂಗ್ರೆಸ್ಸಿನಲ್ಲಿ ಎಲ್ಲ ಅವಕಾಶಗಳಿದ್ದವು. ಯಾವಾಗ ಚುನಾವಣಾ ಆಯುಕ್ತರ ನೇಮಕಾತಿಗೆ ಕಾಯ್ದೆ ಇಲ್ಲ ಅಂತ ಗೊತ್ತಾಗುತ್ತೋ, ಸುಪ್ರೀಂ ಕೋರ್ಟು ಒಂದು ಆದೇಶವನ್ನು ಮಾಡುತ್ತೆ. ಅದು ಹೇಳುತ್ತೆ, ಚುನಾವಣಾ ಆಯುಕ್ತರ ನೇಮಕಾತಿಗೆ ಒಂದು ಸರ್ಕಾರ ಕಾಯ್ದೆಯನ್ನು ಮಾಡಬೇಕು. ಆ ಕಾಯ್ದೆ ಮಾಡುವವರೆಗೂ ಪ್ರಧಾನಮಂತ್ರಿ, ವಿಪಕ್ಷ ನಾಯಕ ಹಾಗೂ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮೂರು ಜನ ಆ ಸಮಿತಿಯಲ್ಲಿರಬೇಕು. ಆ ಸಮಿತಿಯ ಶಿಫಾರಸಿನ ಮೇರೆಗೆ ಚುನಾವಣಾ ಆಯುಕ್ತರ ನೇಮಕಾತಿ ಆಗಬೇಕು. ಸರಿ, ಅದೇ ರೀತಿ ಮಾಡಲಾಗ್ತಾ ಇತ್ತು. ಮುಂದೆ ಡಿಸೆಂಬರ್ನಲ್ಲಿ ಅದಕ್ಕೊಂದು ಕಾಯ್ದೆಯನ್ನು ರೂಪಿಸುತ್ತೆ ಕೇಂದ್ರ ಸರ್ಕಾರ, NarendraModi ಸರ್ಕಾರ. ಅದೇನು ಮಾಡುತ್ತೆ? ಕಾನೂನು ಸಚಿವ, ವಿಪಕ್ಷ ನಾಯಕ, ಪ್ರಧಾನಮಂತ್ರಿ, ಈ ಮೂರು ಜನರ ಕಮಿಟಿಯಲ್ಲಿ ಚುನಾವಣಾ ಆಯುಕ್ತರ ನೇಮಕಾತಿಯನ್ನು ಮಾಡೋದು. ಆ ಆಧಾರದ ಮೇಲೆ ಈ ಬಾರಿಯ ಎಲೆಕ್ಷನ್ ಕಮಿಷನರ್ ಜ್ಞಾನೇಶ್ ಕುಮಾರ್ ಅವರ ನೇಮಕಾತಿಯಾಗಿದೆ. ಈ ನೇಮಕಾತಿ ಆದ ತಕ್ಷಣ RahulGandhi ಹೇಳ್ತಾರೆ, ತಮಗಿಷ್ಟ ಬಂದವರನ್ನು ಮಾಡಿಕೊಂಡಿದ್ದಾರೆ. ಅಲ್ಲ ಸ್ವಾಮಿ, ನೀವು ಕೂಡ ಕಮಿಟಿಯಲ್ಲಿದ್ದೀರಿ, ಕಾಯ್ದೆ ಅನ್ವಯ ಮಾಡಲಾಗಿದೆ, ನೀವು ಈ ರೀತಿ ಹೇಳಿದರೆ ಹೆಂಗೆ? ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಯಾರು ಸರ್ಕಾರವನ್ನು ರಚಿಸಿದ್ದಾರೋ ಅವರು ಚುನಾವಣಾ ಆಯುಕ್ತರ ನೇಮಕಾತಿ ಮಾಡ್ತಾರೆ, ವಿಪಕ್ಷದವ್ರು ಮಾಡಲಿಕ್ಕಾಗಲ್ಲ. ವಿಪಕ್ಷದವರ ಸಮಕ್ಷಮದಲ್ಲಿ ಮಾಡಲಾಗಿದೆ. ಹೀಗಾಗಿ ಈ ಕಡೆ ಚುನಾವಣಾ ಆಯುಕ್ತರ ಮೇಲೆ ಯಾವುದೇ ಗೂಬೆ ಕೂರಿಸ್ಲಿಕ್ಕಾಗ್ತಾ ಇಲ್ಲ, ಮತದಾನ ಯಂತ್ರವನ್ನು ಹೇಳಲಿಕ್ಕಾಗ್ತಾ ಇಲ್ಲ, ವೋಟರ್ ಲಿಸ್ಟ್ ವಿಚಾರ ನೆನೆಗುದಿಗೆ ಬಿದ್ದಿದೆ, ತಡೆಯಾಜ್ಞೆಯನ್ನು ಕೊಟ್ಟಿಲ್ಲ ಸುಪ್ರೀಂ ಕೋರ್ಟು, ನನಗೆ ಕೊಡಲಿಕ್ಕಾಗೋದಿಲ್ಲ, ಅದು ಸಂವಿಧಾನದತ್ತ ಸಂಸ್ಥೆ ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿ ಬಿಹಾರದಲ್ಲಿ ಮತದಾರರ ಪರಿಷ್ಕರಣೆಗೆ ಅವಕಾಶ ಮಾಡಿಕೊಟ್ಟಿದೆ.
RahulGandhi ತಡವರಿಸಿ ಕಕ್ಕಾಬಿಕ್ಕಿಯಾಗಿ ಹತಾಶರಾಗಿ ಆತಂಕದಿಂದ ಹೆಂಗಾದರೂ ಮಾಡಿ ಹಿಮಂತ ಬಿಸ್ವಾ ಶರ್ಮನ ಸೋಲಿಸಬೇಕು ಅಂತ ಮೀಟಿಂಗ್ ಮಾಡಿ ಹೇಳಲಿಕ್ಕೆ ಹೋಗ್ತಾರೆ. ಆದರೆ ಕ್ಷಣಾರ್ಧದಲ್ಲಿ ಅದು ಬಹಿರಂಗಗೊಳ್ಳುತ್ತೆ. ಮುಂದೆ ರಾಹುಲ್ ಗಾಂಧಿಯೇ ಸಾರ್ವಜನಿಕ ಭಾಷಣದಲ್ಲಿ ಮತ್ತೆ ಅದೇ ಅದೇ ಮಾತನ್ನು ಪುನರುಚ್ಚರಿಸ್ತಾರೆ. ಎಂಥ ವಿಚಿತ್ರ ಸ್ಥಿತಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.